ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಬೆಂಗಳೂರದ HALದಲ್ಲಿರ್ತಕ್ಕಂಥ ನೇಮಕಾತಿಗಳಾಗಿವೆ. ಇಲ್ಲಿ ಅಂದರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಇರ್ತಕ್ಕಂಥ ನೇಮಕಾತಿಗಳಾಗಿವೆ. ಇಲ್ಲಿ ITI ಪಾಸಾದ ಅಭ್ಯರ್ಥಿಗಳಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಇವು ಯಾವ ಹುದ್ದೆಗಳಿವೆ ಮತ್ತು ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಾಗಿರಬೇಕು ಹಾಗೂ ಸ್ಯಾಲ್ರಿ ಯಾವ ಥರ ಇರುತ್ತೆ, ಇದು ಯಾವ ಪೋಸ್ಟ್ ಖಾಲಿವೆ ಮತ್ತು ITI ಸಂಬಂಧಪಟ್ಟಂಥ ಯಾವ್ಯಾವ ಟ್ರೇಡಲ್ಲಿ ಹುದ್ದೆಗಳು ಖಾಲಿವೆ, ಹೇಗೆ ಅರ್ಜಿ ಸಲ್ಲಿಸಬೇಕಂತ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರಿ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ ಇವಾಗ. ನೋಡಿ ಫ್ರೆಂಡ್ಸ್, ಇದು ಬೆಂಗಳೂರದ HAL ಕಂಪನಿಯ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗಳಾಗಿವೆ. ಇಲ್ಲಿ ಯಾವ ಹುದ್ದೆ ಖಾಲಿವೆ ಅಂತ ಈ ಮಾಹಿತಿ ನೋಡೋಣ. ಇಲ್ಲಿ ಅವರೊಂದು ಆಫೀಸ್ ಅಂತ ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ನೋಟಿಫಿಕೇಶನ್ ಏನಿದೆ ಅಂದರೆ ಟೆಕ್ನಿಕಲ್ ಆ್ಯಂಡ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಕೊಟ್ಟಿದ್ದಾರೆ. ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಅಂತ ವಿಮಾನಪುರಂ PO Bengaluru ಕೊಟ್ಟಿದ್ದಾರೆ. ಫೋನ್ ನಂಬರ್ ಕೊಟ್ಟಿದ್ದಾರೆ, ಮೇಲ್ ಐಡಿ ಕೂಡ ಕೊಟ್ಟಿದ್ದಾರೆ. ಇದು ಪ್ರಕಟವಾದ ದಿನಾಂಕ 15/5/2024 ಆಗಿರ್ತದೆ. ಇಲ್ಲಿ walk in selection NAPS apprenticeship training for the ex ITI candidates ಅಂದರೆ ಅಪ್ರೆಂಟಿಸ್ಶಿಪ್ ITI ಮುಗಿಸಿದಂಥ ಅಭ್ಯರ್ಥಿಗಳಿಗೆ ಇವು ಅಪ್ರೆಂಟಿಸ್ಶಿಪ್ ಹುದ್ದೆಗಳಾಗಿವೆ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಟೆಕ್ನಿಕಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಕಡೆಯಿಂದ Hindustan Aeronautical Limited ಮತ್ತು ಏನು ನವರತ್ನ ಸೆಂಟರ್ ಪಬ್ಲಿಕ್ ಅಂತ ಸೆಕ್ಟರ್ ಕೊಟ್ಟಿದ್ದಾರೆ. ಅಂಡರ್ಟೇಕಿಂಗ್ ಇರ್ತಕ್ಕಂಥ ಒಂದು ಕಂಪನಿಯ ನೇಮಕಾತಿ ಇದು ಮಿನಿಸ್ಟರ್ ಆಫ್ ಡಿಫೆನ್ಸ್ ಕಡೆಯಿಂದ ಹಾಗೂ ಗೌರ್ಮೆಂಟ್ ಆಫ್ ಇಂಡಿಯಾ ಹಾಗೂ ಬೆಂಗಳೂರು ಕಂಡಕ್ಟಿಂಗ್ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಡ್ರೈವ್ ಅಂತ ಕೊಟ್ಟರೆ ex ITI CTS passed candidate ಅವರು ಕೂಡ ಅರ್ಜಿ ಸಲ್ಲಿಸ್ಕೊಂಡು ಕೊಟ್ಟಿದ್ದಾರೆ. ಇದು ಅಪ್ರೆಂಟಿಸ್ಶಿಪ್ ಹುದ್ದೆಗಳಾಗಿವೆ. 1 ಇಯರ್ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ ಅಪ್ರೆಂಟಿಸ್ಶಿಪ್ದು NAPSದು. ಇಂಟ್ರೆಸ್ಟ್ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಕೆಳಗಡೆ ಅವರು ಮಾಹಿತಿ ಕೊಟ್ಟಿದ್ದಾರೆ. ITIದಲ್ಲಿ ಯಾವ ಟ್ರೇಡ್ ಪಾಸ್ ಆಗಿರ್ಬೇಕಂದ್ರೆ fitter, turner, machinist, welder, COPA, foundry man, sheet metal worker, tool and die maker, electrician, advance CNC machining ಈ ಟ್ರೇಡಿಗೆ ಸಂಬಂಧಪಟ್ಟಾದ ಅಭ್ಯರ್ಥಿಗಳು ಪಾಸ್ ಆಗಿರಬೇಕು. ಅವರಲ್ಲಿ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇದು ಯಾವಾಗಿನ ಅಂದರೆ ಫ್ರಮ್ 17/6/2024ರಿಂದ 22/6/2024ರವರೆಗೆ ಇರ್ತಕ್ಕಂಥ ಒಂದು ನೇಮಕಾತಿಯಾಗಿದೆ. ಇದು ಅಂದರೆ ಸ್ನೇಹ ಸಂದರ್ಶನ ಇರುತ್ತದೆ. ಟ್ರೈನಿಂಗ್ ಸೆಂಟರ್ ಬಂದ್ಬಿಟ್ಟು ಇಲ್ಲಿ ಟೆಕ್ನಿಕಲ್ ಟ್ರೈನಿಂಗ್ ಸೆಂಟರ್ ಇನ್ಸ್ಟಿಟ್ಯೂಟ್ ಕೊಟ್ಟಿದ್ದಾರೆ. ಸುಜನ್ ದಾಸ್ ರೋಡ್, ಬೆಂಗಳೂರು 560017. ಫೋನ್ ನಂಬರ್ ಕೊಟ್ಟಿದ್ದಾರೆ 08022322516 ಅಂತ. ಈ ನಂಬರಿಗೆ ನೀವು ಮಾಹಿತಿಯನ್ನು ಕಾಲ್ ಮಾಡ್ಬೋದು. ಇಲ್ಲಿ ರಿಪೋರ್ಟಿಂಗ್ ಟೈಮ್ ಕೊಟ್ಟಿದ್ದಾರೆ, 8 ಗಂಟೆಯಿಂದ 2 ಗಂಟೆವರೆಗೆ ಕೊಟ್ಟಿದ್ದಾರೆ ರಿಪೋರ್ಟ್ ಗಂಟೆ. ಇನ್ನು ಈ ಹುದ್ದೆಗೆ ಎಲಿಜಿಬಿಲಿಟಿ ಏನು ಇರಬೇಕಂದ್ರೆ candidate shall passed CTS ಅಥವಾ ITI examination from ಈ ಕರ್ನಾಟಕ ಗೌರ್ಮೆಂಟ್ ಅಥವಾ recognised ITI, ITC any trade indicator ಅಂದರೆ ಯಾವುದೇ ಟ್ರೇಡ್ ಪಾಸ್ ಆಗಿರ್ಬೇಕಂತ ಈ ಮೇಲೆ ಸಂಬಂಧಪಟ್ಟಂತಲ್ಲಿ ಯಾವುದಾದ್ರು ಟ್ರೇಡ್ ಪಾಸ್ ಆಗಬೇಕಂತ ಕೊಟ್ಟಿದ್ದಾರೆ. Candidate who have undergoing already registered NPS contract under the apprenticeship ಅಂತ ಕೊಟ್ಟಿದ್ದಾರೆ.
Eshwar ಇದು not eligible ಕೊಟ್ಟಿದ್ದಾರೆ. Candidate with work experience of 1 year more than more years are not eligible ಕೊಟ್ಟಿದ್ದಾರೆ. ಇನ್ನು ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಇಲ್ಲಿ. ಅಂದರೆ the appearing candidate shall register the student ಕೊಟ್ಟಿದ್ದಾರೆ. ಅಪ್ರೆಂಟಿಶಿಪ್ ಪೋರ್ಟಲ್ ಹೋಗಿ ನೀವು ಇಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ಕೊಟ್ಟಿದ್ದಾರೆ ಅವರು. ಆ ಲಿಂಕ್ ಮೂಲಕ ನೀವು ಅಪ್ರೆಂಟಿಶಿಪ್ ಪೋರ್ಟಲ್ ಹೋಗಿ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇನ್ನು and must have bring the copy registration form ಅಂತ ಕೊಟ್ಟಿದ್ದಾರೆ. And TA DA will be paid candidate who are attending in the walk interview ಅಂತ ಕೊಟ್ಟಿದ್ದಾರೆ. ಮೊದಲು ನೀವು ಅಪ್ರೆಂಟಿಶಿಪ್ ಪೋರ್ಟಲ್ ಹೋಗಿ ರಿಜಿಸ್ಟರ್ ಮಾಡಿಕೊಂಡು ಆಮೇಲೆ ಅವ್ರು ಕೊಟ್ಟಿರ್ತಕ್ಕಂಥ ಡೇಟಿಗೆ ಸಂದರ್ಶನಕ್ಕೆ ಹೋಗಬೇಕಾಗಿರುತ್ತದೆ. ಆಫ್ಟರ್ ಕಂಪ್ಲೀಷನ್ ಅಪ್ರೆಂಟಿಶಿಪ್, ಅಂದರೆ ಅಪ್ರೆಂಟಿಶಿಪ್ ಮುಗಿದ ನಂತರ ಕಾಂಟ್ರಾಕ್ಟ್ will be terminated ಅಂದರೆ ಅಪ್ರೆಂಟಿಶಿಪ್ ಮುಗಿದ್ರೆ ನಿಮ್ಮ ಕಾಂಟ್ರಾಕ್ಟ್ ಕ್ಲೋಸ್ ಅಂತ ಕೊಟ್ಟಿದ್ದಾರೆ. There will be obligation on the part HAL opportunity employ, ಯಾವ ರೀತಿ ಎಂಪ್ಲಾಯ್ ಆಗೋಲ್ಲ ಅಂತ ನೀವು ಕೇವಲ ಅಪ್ರೆಂಟಿಶಿಪ್ ಮಾತ್ರ ತಗೋತೀನಿ ಅಂತ ಕೊಟ್ಟಿದ್ದಾರೆ. ಅಪ್ರೆಂಟಿಶಿಪ್ದಲ್ಲಿ ನಿಮಗೆ ಸ್ಟೈಪಂಡ್ ಬಂದುಬಿಟ್ಟು 7,000ದಿಂದ 7,700ವರೆಗೆ ಪರ್ ಮಂತ್ ಸ್ಟೈಪಂಡ್ ಸಿಗುತ್ತೆ ಅಂತ ಕೊಟ್ಟಿದ್ದಾರೆ. ಅದು 12 ತಿಂಗಳು ಮಾತ್ರ ಅಂತ ಕೊಟ್ಟಿದ್ದಾರೆ. ಆಮೇಲೆ canvassing the form will be result discipline ಅಂತ ನಿಮ್ಮ ಅಪ್ರೆಂಟಿಶಿಪ್ ರಿಸಲ್ಟ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು. Selection based the first come first service base ಅಂತ ಕೊಟ್ಟಿದ್ದಾರೆ. The candidate shall report the venue with the following the original document one set ಅಂತ ಕೂಡ ನಿಮಗೆ ಎಲ್ಲ ಡಾಕ್ಯುಮೆಂಟು ಒರಿಜಿನಲ್ ಬೇಕಂತ ಕೊಟ್ಟಿದ್ದಾರೆ. ಅವು ಡಾಕ್ಯುಮೆಂಟ್ ಏನು ಯಾವ್ಯಾವ ಬೇಕು ಮತ್ತು ಒಂದು ಸೆಟ್ ಜಿರಾಕ್ಸ್ ಬೇಕಂತ ಕೂಡ ಕೊಟ್ಟಿದ್ದಾರೆ. SLC marks card ಬೇಕಾಗುತ್ತೆ. ಆಮೇಲೆ ITI NC national trade certificate ಅಥವಾ ITI certificate ಬೇಕಾಗುತ್ತೆ, ಒರಿಜಿನಲ್ಲು ಮಾರ್ಕ್ಶೀಟು, ಆಮೇಲೆ ಆಧಾರ್ ಕಾರ್ಡು, ರಿಸರ್ವ್ಡ್ ಕೆಟಗರಿ ಅಪ್ಲಿಕೇಶನ್, ನೀವು ಕೆಟಗರಿ ವೈಸ್ ಅರ್ಜಿ ಹಾಕಿದರೆ ನಿಮ್ಮ ಕಾಸ್ಟ್ನ ಕಮ್ಮಿ ಬೇಕಾಗುತ್ತೆ ಕೊಟ್ಟಿದ್ದಾರೆ. ಇವೆಲ್ಲ ಡಾಕ್ಯುಮೆಂಟು ಒಂದು ಸೆಟ್ ಜಿರಾಕ್ಸು ಮತ್ತು ಒಂದು ಸೆಟ್ ಒರಿಜಿನಲ್ ಬೇಕಂತ ಕೊಟ್ಟಿದ್ದಾರೆ. ಅವ್ನು ತೊಗೊಂಡೋಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಡೇಟ್ಗೆ ನೇರವಾಗಿ ತಾವು ಸಂದರ್ಶನಕ್ಕೆ ಹಾಜರಾಗಬಹುದು. 17/6/2024ರಿಂದ 22/6/2024ರವರೆಗೆ ಸಂದರ್ಶನ ಇರುತ್ತದೆ. ಮೊದಲಿಗೆ ಅರ್ಜಿ ಸಲ್ಲಿಸಿ, ಅರ್ಜಿ ಸಲ್ಲಿಸಿದ ನಂತರ ಪ್ರಿಂಟೌಟ್ ತಗೊಂಡು ಎಲ್ಲ ಡಾಕ್ಯುಮೆಂಟ್ ಜೊತೆಗೆ ನೀವು ನೇರವಾಗಿ ಅಲ್ಲಿ ಸಂದರ್ಶನಕ್ಕೆ ಹೋಗಬಹುದು. ಜಸ್ಟ್ ಇನ್ಫಾರ್ಮೇಷನ್ ಆಗಿದೆ ಅಬ್ಸೆಕ್ಟ್ ಮಾತು. ಇನ್ನು ಅಪ್ರೆಂಟಿಶಿಪ್ಗೆ ಹೇಗೆ ಸಲ್ಲಿಸಬೇಕಂದ್ರೆ ಇದು ಅಪ್ರೆಂಟಿಶಿಪ್ ಪೋರ್ಟಲ್ ಆಗಿರುತ್ತದೆ. ಇಲ್ಲಿಂದ ನೀವು ಅಪ್ರೆಂಟಿಶಿಪ್ಗೆ ರಿಜಿಸ್ಟರ್ ಮಾಡಿಕೊಂಡು ಇಲ್ಲಿ ಅಪ್ರೆಂಟಿಸ್ ಸರ್ವಿಸು ಅಪರ್ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿಂದ ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಿ ಅದನ್ನು ಪ್ರಿಂಟೌಟ್ ತಗೊಂಡು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಡಾಕ್ಯುಮೆಂಟ್ ತೊಗೊಂಡು ಹೋಗಿ ನೇರವಾಗಿ ಸಂದರ್ಶನಕ್ಕೆ ಹೋಗಬಹುದು. ಇದು ಬೆಂಗಳೂರಲ್ಲಿರ್ತಕ್ಕಂಥ ಒಂದು HAL ಕಂಪನಿಯ ಅಪ್ರೆಂಟಿಶಿಪ್ ಹುದ್ದೆಗಳಾಗಿವೆ. ಇಂಟ್ರೆಸ್ಟ್ ಇದ್ದವರು ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಅಪ್ಲಿಕೇಶನ್ ಲಿಂಕನ್ನು ಮತ್ತು PDF ಲಿಂಕನ್ನು ನಮ್ಮ ವಾಟ್ಸಾಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ತಾವು ಅಲ್ಲಿಂದ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಸರಿಯಾಗಿ ಒಂದ್ಸರಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.